Chikmagalur ಜಿಲ್ಲಾ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ವತಿಯಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಜಿಲ್ಲಾ ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಹಾಗೂ ತಾಲೂಕು ಸಂಘಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. Chikmagalur ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರವೀಶ್ ಅವರು ಮಾತನಾಡಿ, ಜಿಲ್ಲಾ ಸಂಘಕ್ಕೆ ಹಾಗೂ ತಾಲೂಕು ಸಂಘಕ್ಕೆ ಆಯ್ಕೆಯಾದವರಿಗೆ ಶುಭ ಹಾರೈಸಿದರು.
ಇಲ್ಲ, ಅವೆಲ್ಲ ಬದಲಾವಣೆಗಳು ಮಾಡ್ಕೋಬೇಕು. ಟೀಚಿಂಗ್ ಏಡ್ಸ್ ಒಂದ್ ದಿವಸನೂ ಹಿಡಿಲೇ ಇಲ್ಲ. ನೀವೇ ಅಬ್ಸರ್ವ್ ಮಾಡ್ತಾ ಇರಿ, ಸ್ಕೂಲ್ಗಳಲ್ಲಿ ಎಚ್ ಎಂ ರೂಮಲ್ಲಿ ಸುಮ್ಮನೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಒಂದು ಎಂಟು ಜನ ಓಡಾಡ್ತಿರ್ತಾರೆ, ಎಲ್ಲ ಬರೀ ಕೈಲಿ ಹೋಗ್ತಾರೆ. ಆ ಥರ ಪರಿಗಣಿಸ್ಬೇಕು. ನಮ್ಮ ಬಿ ಎಡಲ್ಲಿ ಹೇಳೋದು ವಿತೌಟ್ ಟೀಚಿಂಗ್ ಏಡು ಒಳಗೆ ಕಾಲಿಡ್ಬೇಡ ಅಂತ, ಕ್ಲಾಸ್ ರೂಮ್ ಒಳಗೆ ಸ್ಟಾಫ್ ರೂಮಲ್ಲೇ ಕೂತ್ಕೋ, ಯೋಚನೆ ಮಾಡಿ ಬೇಕಾದ್ರೆ ನೆಕ್ಸ್ಟ್ ಪೀರಿಯಡ್ ಹೋಗು, ಬರೀ ಕೈಲಿ ಹೋಗ್ಬಾರ್ದು. ಪೊಲೀಸ್ನವ್ರು ಪೋಲ್ ಇಲ್ದಂಗೆ ಹೋದಂಗೆ, ಡ್ರೈವರ್ ಕೀ ಇಲ್ದಂಗೆ ಗಾಡೀಲಿ ಕೂತ್ಕೊಂಡಂಗೆ, ಡಾಕ್ಟ್ರ್ ಸ್ಟೆಥೋಸ್ಕೋಪ್ ಇಲ್ದಂಗೆ ಕೂತ್ಕೊಂಡ್ರೆ ಏನಾಗುತ್ತೆ ಆ ಪರಿಸ್ಥಿತಿ. ಕೈಯಲ್ಲಿ ಬೋಧನೋಪಕರಣಗಳು ಇರಬೇಕು. ಚಿತ್ರ ತಗೊಂಡೋಗಿ, ಲೈಬ್ರರಿ ಬುಕ್ ತಗೊಂಡೋಗಿ, ಒಂದು ಬುಕ್ ತಗೊಂಡೋಗಿ ಚಿತ್ರ ತೋರಿಸಿ ಸಾಕು. ಅಲ್ಲಿ ನ್ಯೂಸ್ ಪೇಪರ್ ತಗೊಂಡೋಗಿ ನ್ಯೂಸ್ ಪೇಪರ್ ತೋರಿಸಿ. ಅವೆಲ್ಲ ಮೆಥಡ್ ಇದೆ, ಅವೆಲ್ಲ ನಮ್ಮ ತರಬೇತಿಗಳಲ್ಲಿ ಇಂಪ್ರೂವ್ ಆಗ್ತಿರ್ಬೇಕು. ಹಾಗಾಗಿ ಅದನ್ನು ಕಲಿಕೆ ಮಾಡ್ಕೋಬೇಕು. ಯಾಕಂದ್ರೆ.
Chikmagalur ತಾಲೂಕು ಸರ್ಕಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಕಿರಣ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಗಂಡ ಹೆಂಡತಿ ಮತ್ತೆ ಅತ್ತೆ ಜೊತೆಗೆ ಗುರುಗಳ ಆಶೀರ್ವಾದ ಪಡೆಯೋಣ ಅಂತ ಹೇಳಿ ಆಶ್ರಮಕ್ಕೆ ಹೋಗ್ತಾರಂತೆ. ಅಲ್ಲಿ ಗುರುಗಳು ಹೇಳ್ತಾರೆ, ನೋಡ್ರಪ್ಪ ಯಾರಿಗೆಲ್ಲ ಸ್ವರ್ಗಕ್ಕೆ ಹೋಗ್ಬೇಕು ಕೈ ಎತ್ತಿ ಅಂತ ಹೇಳ್ತಾರಂತೆ. ಅವಾಗ ಹೆಂಡತಿ ಮತ್ತೆ ಅತ್ತೆ ಕೈ ಎತ್ಬಿಡ್ತಾರೆ. ಗುರುಗಳು ಗಮನಿಸ್ತಾರೆ, ಎಲ್ಲರ ಜೊತೆ ಹೆಂಡತಿ ಅತ್ತೆ ಕೈ ಎತ್ತಿದ್ದಾರೆ, ಇವ್ನು ಯಾಕೋ ಎತ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು, ಯಾಕಪ್ಪ ನಿನಗ್ ಸ್ವರ್ಗಕ್ಕೆ ಹೋಗಕ್ಕೆ ಆಸೆ ಇಲ್ವಾ ಅಂತ ಹೇಳಿದ್ರೆ ಅವ್ನು ಹೇಳ್ತಾನಂತೆ, ಅವ್ರಿಬ್ರು ಸ್ವರ್ಗಕ್ಕೆ ಹೋದ್ರೆ ನನಗೆ ಇಲ್ಲೇ ಸ್ವರ್ಗ ಸಿಕ್ದಂಗಾಗತ್ತೆ ಅಂತ. ಹಂಗೆ ಯಾರು ಇಲ್ಲಿ ಅಧಿಕಾರ ವಹಿಸ್ಕೊಳ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ ಸ್ವರ್ಗ ನಾವು ಏನು ಅಂತ ಹೇಳಿ. ಹಂಗೆ ಅಂತ ಪರಿಸ್ಥಿತಿ ಸಂಘ ಅನ್ನೋದು, ಪೊಸಿಷನ್ ಅಂತಕ್ಕಂಥದ್ದು.
ನಾವು ಈ ಅಸೋಸಿಯೇಷನ್ ಅಂತ ಹೇಳಿ ಏನ್ ಪ್ರಾರಂಭ ಮಾಡ್ತೀವಿ, ಯಾಕೆ ಸಂಘ ಅಂತ ಹೇಳ್ತೀವಿ ಅಂದ್ರೆ, ಒಂದು ಸಮಾನ ಮನಸ್ಕರು, ಸಹೃದಯರು ಒಂದ್ ಕಡೆ ಸೇರಿ ಒಂದು ಸಮಾನ ಗುರಿ ಇಟ್ಕೊಂಡು ಅದನ್ನ ಪರಿಹಾರ ಮಾಡ್ಕೊಳ್ಳೋ ನಿಟ್ಟಲ್ಲಿ ಸಂಘ ಇರಬೇಕು ಅಂತಕ್ಕಂಥದ್ದು ಒಂದು ಭಾವನೆ. ಈ ಸಂಘವನ್ನ ಕಟ್ಟೋದು ತುಂಬಾ ಕಷ್ಟ ಅಥವಾ ಸುಲಭ ಅಂತ ಅನ್ಕೊಳ್ಳಿ. ಯಾರಾದ್ರೂ ಬೇಕಾದ್ರೆ ಹೋಗಿ ಒಂದು ರಿಜಿಸ್ಟರ್ ಆಫೀಸಲ್ಲಿ ಒಂದು ಒಂಬತ್ತು ಜನ ಒಂದು ಮೆಂಬರ್ಶಿಪ್ ತಗೊಂಡ್ಬಿಟ್ಟು ಹೋಗಿ ರಿಜಿಸ್ಟ್ರೇಷನ್ ಮಾಡಿಸಿದ್ರೆ ಒಂದು ಸಂಘ ಹುಟ್ಟಾಗುತ್ತೆ. ಆದ್ರೆ ಆ ಸಂಘದ ಬೆಳವಣಿಗೆ ಇದೆಯಲ್ಲ, ಅದು ಬಹಳ ಕಷ್ಟ. ಅದು ಬೆಳಿಬೇಕು ಅಂತ ಹೇಳಿದ್ರೆ ಹಲವಾರು ಮಜಲುಗಳನ್ನ ದಾಟಬೇಕಾಗುತ್ತೆ, ಹಲವಾರು ಹೋರಾಟಗಳನ್ನ ಅದು ಅನುಭವಿಸ್ಬೇಕಾಗ್ತದೆ.
ಕಾರ್ಯಕ್ರಮದಲ್ಲಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಶಾರದಾ ಆರ್ಎಸ್, ಉಪಾಧ್ಯಕ್ಷರಾದ ಕೆಎನ್ ಮಲ್ಲೇಗೌಡ, ಪ್ರಧಾನ ಕಾರ್ಯದರ್ಶಿಯಾದ ರವಿ ನಾಯಕ್, ಸಹ ಸಂಘಟನಾ ಕಾರ್ಯದರ್ಶಿಗಳಾದ ಸಿಟಿ ಶ್ರೀನಿವಾಸ್, ಪಾರ್ವತಿ, ಚಿಕ್ಕಮಗಳೂರು ಜಿಲ್ಲೆಯ ಎಲ್ಲ ತಾಲೂಕಿನ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಮತ್ತು ಚಿಕ್ಕಮಗಳೂರು ಜಿಲ್ಲೆಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರು ಹಾಜರಿದ್ದರು.